ಲೋಕಸಭೆ ಕ್ಷೇತ್ರ ಸಂಬಂಧಪಟ್ಟ ಗೊಂದಲ ಏನು ಅಂತ ನೀವೆಲ್ಲ ಇಲ್ಲಿ ಮೀಟಿಂಗ್ ಬಂದಿದ್ದೀರಾ. ಈಶ್ವರಪ್ಪನವರು ಆ, ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಿದ್ದಾರೆ ಇವತ್ತು.
ಅಲ್ಲಿ ಅಮಿತ್ ಶಾ ಅವ್ರ ಜಿ ಅವ್ರು ಭೇಟಿ ಆಗೋದಕ್ಕೆ ಯಾರ್ದೇನು ತೊಂದರೆ ಇಲ್ಲಲ್ಲ. ಸೋಮಣ್ಣವ್ರು ಹೋಗಿದ್ದಾರೆ, ಈಶ್ವರಪ್ಪ ಅವ್ರು ಹೋಗಿದ್ದಾರೆ, ನಾನು ಕೂಡ ಹೋಗ್ತೀನಿ, ಯಡಿಯೂರಪ್ಪವ್ರು ಹೋಗಿ ಬರ್ತಾರೆ.
ನನಗೆ ಟಿಕೆಟ್ ಕೊಡಿ ಅಂತ ಲಾ
ನೀವು ಟಿಕೆಟ್ ಕೊಡ್ಸೋದಕ್ಕೋಸ್ಕರ
ಅಲ್ಲ, ಅದೇನು ಅದೇನು ತಪ್ಪೇನಿದೆ? ಪ್ರಯತ್ನಗಳು ಮಾಡೋದಕ್ಕೆ ಕೇಳೋದಕ್ಕೆ ಏನು ತಪ್ಪೇನಿಲ್ಲ. ನ
ನಿಮ್ಗೇನಾದ್ರು ಒತ್ತಡ ಇದೆ ಸರ್, ನೀವು ನಿಂತ್ಕೊಳ್ಳಿ ಅಂತ?
ಇಲ್ಲ ಇಲ್ಲ, ನನಗೆ ಇದುವರೆಗೂ ಯಾರೂ ಏನು ಸಂಪರ್ಕ ಮಾಡಿಲ್ಲ, ಯಾವ ಥರ ಒತ್ತಡ ಕೂಡ ಇಲ್ಲ ನನಗೆ. ಅದು ವರಿಷ್ಠರು ಏನು ತೀರ್ಮಾನ ಮಾಡ್ತಾರೆ ನಾವೆಲ್ಲ ಅದಕ್ಕೆ ಬದ್ಧರಾಗಿ ಕೆಲಸ ಮಾಡ್ತೀವಿ ಅಂತ ಮುಂಚೆನೇ ಹೇಳಿದ್ದೇವೆ. ಯಾರೇ ಟಿಕೆಟ್ ತೊಗೊಂಡು ಬಂದರೂ ಕೂಡ ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿದ್ದೇವೆ, ತಪ್ಪೇನಿದೆ?
ಲೋಕಸಭೆ ಕ್ಷೇತ್ರ ಸಂಬಂಧಪಟ್ಟ ಗೊಂದಲ ಏನು ಅಂತ ನೀವೆಲ್ಲ ಇಲ್ಲಿ ಮೀಟಿಂಗ್ ಬಂದಿದ್ದೀರಾ. ಈಶ್ವರಪ್ಪನವರು ಆ, ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಿದ್ದಾರೆ ಇವತ್ತು.
ಅಲ್ಲಿ ಅಮಿತ್ ಶಾ ಅವ್ರ ಜಿ ಅವ್ರು ಭೇಟಿ ಆಗೋದಕ್ಕೆ ಯಾರ್ದೇನು ತೊಂದರೆ ಇಲ್ಲಲ್ಲ. ಸೋಮಣ್ಣವ್ರು ಹೋಗಿದ್ದಾರೆ, ಈಶ್ವರಪ್ಪ ಅವ್ರು ಹೋಗಿದ್ದಾರೆ, ನಾನು ಕೂಡ ಹೋಗ್ತೀನಿ, ಯಡಿಯೂರಪ್ಪವ್ರು ಹೋಗಿ ಬರ್ತಾರೆ.
ನನಗೆ ಟಿಕೆಟ್ ಕೊಡಿ ಅಂತ ಲಾ.
ನೀವು ಟಿಕೆಟ್ ಕೊಡ್ಸೋದಕ್ಕೋಸ್ಕರ
ಅಲ್ಲ, ಅದೇನು ಅದೇನು ತಪ್ಪೇನಿದೆ? ಪ್ರಯತ್ನಗಳು ಮಾಡೋದಕ್ಕೆ ಕೇಳೋದಕ್ಕೆ ಏನು ತಪ್ಪೇನಿಲ್ಲ.
ನಿಮ್ಗೇನಾದ್ರು ಒತ್ತಡ ಇದೆ ಸರ್, ನೀವು ನಿಂತ್ಕೊಳ್ಳಿ ಅಂತ?
ಇಲ್ಲ ಇಲ್ಲ, ನನಗೆ ಇದುವರೆಗೂ ಯಾರೂ ಏನು ಸಂಪರ್ಕ ಮಾಡಿಲ್ಲ, ಯಾವ ಥರ ಒತ್ತಡ ಕೂಡ ಇಲ್ಲ ನನಗೆ. ಅದು ವರಿಷ್ಠರು ಏನು ತೀರ್ಮಾನ ಮಾಡ್ತಾರೆ ನಾವೆಲ್ಲ ಅದಕ್ಕೆ ಬದ್ಧರಾಗಿ ಕೆಲಸ ಮಾಡ್ತೀವಿ ಅಂತ ಮುಂಚೆನೇ ಹೇಳಿದ್ದೇವೆ. ಯಾರೇ ಟಿಕೆಟ್ ತೊಗೊಂಡು ಬಂದರೂ ಕೂಡ ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿದ್ದೇವೆ, ತಪ್ಪೇನಿದೆ?